ಎಲ್ಲರಿಗೂ ನಮಸ್ಕಾರ. ನನ್ನ Manasvi prapancha YouTube ಚಾನಲ್ಗೆ ಸ್ವಾಗತ. ಯಾರಾದರೂ ನನ್ನ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ ಕೊಡಿ. ನಾನು ಹಾಕೋ ಪ್ರತಿ ಒಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಬೇಡಿ. ಕಂಟಿನ್ಯೂಟಿ ಕೊಡೋಣ ಅಂದ್ಕೊತೀನಿ, ಬಟ್ ಗ್ಯಾಪ್ ಆಗ್ತಾನೇ ಇದೆ. ರೀಸನ್ ಬಂದು ನನ್ನ ಫೋನಲ್ಲಿ ಸ್ಟೋರೇಜ್ ಇಲ್ಲ, ಫುಲ್ ಸ್ಟೋರೇಜ್ ಫುಲ್ ಆಗಿಬಿಟ್ಟಿದೆ. ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ಎಷ್ಟು ಫಿಲ್ಟ್ರು ಮಾಡಿದ್ರೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಇದು ನನ್ನ ಓರ್ಗಿತ್ತಿಯ ಸೀಮಂತದ್ದು ವೀಡಿಯೋ. ನಾನು ಜಾಸ್ತಿ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ನನ್ನ ಫೋನಲ್ಲಿ ಸ್ಟೋರೇಜ್ ಫುಲ್ ಆಗಿರೋದ್ರಿಂದ ಇದನ್ನು ನಾನು ಲ್ಯಾಪ್ಟಾಪ್ಗೆ ಹಾಕ್ಬಿಟ್ಟಿದ್ದೆ. ಸೊ ನನಗೆ ಎಷ್ಟೇ ನಂದು ಫೋನ್ ಬಂದು 125 GBದು, ಎಷ್ಟೇ ಸ್ಟೋರೇಜ್ ಕೆಪಾಸಿಟಿ ಏನೇ ಫಿಲ್ಟ್ರ್ ಮಾಡಿದ್ರೂ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಫ್ಲ್ಯಾಶ್ ಮಾಡಿಸ್ಬೇಕು, ಎಲ್ಲನೂ ಸಿಸ್ಟಮ್ಗೆ ಹಾಕಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರು ನಿಮ್ಮ ಓರ್ಗಿತ್ತಿದ್ದು ಸೀಮಂತದ ವೀಡಿಯೋ ಹಾಕಿ ಅಂತ. ಅದಕ್ಕೆ ವೀಡಿಯೋನ ತೊಗೊಂಡು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಸೀಮಂತ ಆಗಿ ಹೆಚ್ಚು ಕಮ್ಮಿ 2.5 ಮಂತ್ಸೇ ಆಗಿದೆ. ನನಗೆ ಮತ್ತೆ ಅದನ್ನು ಫೋನಿಗೆ ತೊಗೊಂಡು ಇನ್ಶಾರ್ಟಲ್ಲಿ ಎಡಿಟ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು, ಸ್ಟೋರೇಜ್ ಫುಲ್ ಆಗಿರೋದ್ರಿಂದ. ಸೊ ನಾನು ತುಂಬ ಫಿಲ್ಟ್ರು ಮಾಡ್ತಾಯಿದ್ದೀನಿ, ಎಲ್ಲನೂ ಆಗ್ತಾನೇ ಇಲ್ಲ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ವೀಡಿಯೋ ಮಾಡಿಕೊಂಡ್ರೆ ಸ್ಟೋರೇಜ್ ಫುಲ್ ಅಂತ ಬರ್ತಿದೆ. ಐಕ್ಲೌಡಲ್ಲಿ ಪರ್ಚೇಸ್ ಮಾಡಿದ್ರು ಬಟ್ ವೀಡಿಯೋನೇ ಮಾಡ್ಕೊಳಕ್ಕಾಗ್ತಿಲ್ಲ, ಸಡನ್ನಾಗಿ ಆಫ್ ಆಗಿಬಿಡ್ತಿದ್ದೆ. ಸೊ ಹಾಗಾಗಿ ನಾನು ಏನು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ನನ್ನ ಓರ್ಗಿತಿನ 7 ತಿಂಗಳಿಗೆ ಸೀಮಂತ ಮಾಡಿ ಕಳಿಸ್ಕೊಟ್ವಿ. ತುಂಬಾ ಚೆನ್ನಾಗಾಯಿತು. ಮನೆ ಹತ್ರ, ಅಲ್ಲಿ ಊರಲ್ಲಿ ಮನೆ ಹತ್ರನೇ ಮಾಡಿದ್ದು. ಬ್ಯಾಕ್ ಡ್ರಾಪ್ ಈ ಥರ ಸಿಂಪಲಾಗೆಲ್ಲ ಡೆಕೋರೇಷನ್ ಮಾಡಿ ತಟ್ಟೆ ತುಂಬಿ ಸೀಮಂತ ಮಾಡಿ ಕಳಿಸ್ಕೊಟ್ವಿ. ಫಸ್ಟು ನನ್ನ ಮೈದನ ಶಾಸ್ತ್ರ ಮಾಡ್ತಿದ್ದಾರೆ. ಎಲ್ಲ ಹೆಣ್ಮಕ್ಳಿಗೂ ಫಸ್ಟು ಗಂಡನೇ ಶಾಸ್ತ್ರ ಮಾಡಬೇಕು ಅನ್ನೋ ಆಸೆ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನನ್ನ ಮೈದ್ನನಿಗೆ ಹೇಳ್ದೆ, ನೀವೇ ಫಸ್ಟು ಮಾಡಿ ಅಂತ. ಯೂಶ್ವಲಿ ಹಳ್ಳಿ ಕಡೆ ಎಲ್ಲ ಗಂಡನ ಕೈಲಿ ಮಾಡಿಸಲ್ಲ. ಆಮೇಲೆ ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಇರುತ್ತೆ ಊರುಗಳಲ್ಲಿ. ಸೊ ಹಾಗಾಗಿ ಇಲ್ಲ ಅವರೇ ಮಾಡಲಿ ಬಿಡಿ ಅಂತ ಅಂದ್ಬಿಟ್ಟು ನನ್ನ ಮೈದ್ನನ ಕೈಲೇ ಶಾಸ್ತ್ರ ಮಾಡಿಸಿದ್ವಿ ಫಸ್ಟು. ಆಮೇಲೆ ನೋಡಿ ನನ್ನ ಮಗಳು ಅಲ್ಲಿ ತಟ್ಟೆಗೆ ಮೇಕಪ್ ಸಾಮಾನೆಲ್ಲ ತುಂಬಿದರೆ ಎತ್ಕೊಂಬಿಟ್ಟು ಆಟಾಡ್ತಿದ್ಲು. ಅವಳು ಸ್ವಲ್ಪ ಬೈಕಲ್ಲಿ ಬಿದ್ದುಬಿಟ್ಟು ಅವಳಿಗೂ ಏಟಾಗಿತ್ತು. ಬರೀ ಅವಳು ಕೇರ್ ಮಾಡೋದೇ ಆಗಿತ್ತು. ಅಷ್ಟಾಗಿ ನಾನೇನು ತುಂಬ ವೀಡಿಯೋ ಮಾಡ್ಕೊಂಡಿರಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ನೋಡಿ.
2 ಮಂತ್ಸ್ ವೀಡಿಯೋನ ನಾನು ಇವಾಗ ಹಾಕ್ತಾಯಿದ್ದೀನಿ. ಆಲ್ರೆಡಿ ಅವಳಿಗೆ ಪಾಪು ಆಗಿದೆ. ಮುಂದಿನ ದಿನಗಳಲ್ಲಿ ಯಾವ ಪಾಪು ಆಯಿತು ಅಂತಲೂ ನಾನು ಹೇಳ್ತೀನಿ. ಇವಾಗ 1 ವೀಕ್ ಬ್ಯಾಕ್ ಆಯಿತು ಪಾಪು ಆಗಿ ಅವಳಿಗೆ. ಸೊ ಅಮ್ಮ ಮಗು ಇಬ್ಬರು ಹೆಲ್ದಿಯಾಗಿ ಚೆನ್ನಾಗಿದ್ದಾರೆ. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಮ್ಯೂಸಿಕ್ ಆ್ಯಡಪ್ ಮಾಡ್ತೀನಿ ಸ್ವಲ್ಪ, ವಿಡಿಯೋನ ನೋಡಿ ಎಂಜಾಯ್ ಮಾಡಿ. ಹಾಗೆ ನಾನು ನನ್ನ ಹಸ್ಬೆಂಡು ಕೂಡ ಸ್ವೀಟ್ ತಿನ್ನಿಸಿ ವಿಶ್ ಮಾಡಿದ್ವಿ, ಅಮ್ಮ ಮಗುಗಿಬ್ರಿಗೂ ಒಳ್ಳೇದಾಗಲಿ ಅಂತ. ನನ್ನ ಮಗಳಿಗೆ ಏನು ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ ಫುಲ್ಲು ಖುಷಿ ಆಗ್ತಾಯಿತ್ತು ಅವಳಿಗೆ. ಅವ್ರ ಚಿಕ್ಕಿನ ಬಿಟ್ಟು ಅವಳು ಆ ಕಡೆ ಈ ಕಡೆ ಬರ್ತಾನೆ ಇರಲಿಲ್ಲ. ಆಮೇಲೆ ಅವಳಿಗೆ ಅಲ್ಲಿ ಮೇಕಪ್ ಐಟಮ್ ಎಲ್ಲ ಸಿಕ್ಬಿಟ್ಟಿತ್ತು, ಅದನ್ನ ಹಿಡ್ಕೊಂಡು ಆಟ ಆಡ್ತಿದ್ಲು. ಹಾಗೆ ನಾನು ನನ್ನ ಹಸ್ಬೆಂಡು ವಿಶ್ ಮಾಡಿದ್ವಿ ಅವಳಿಗೆ. ಹಾಗೆ ಇರುತ್ತಲ್ಲ ಫ್ಯಾಮಿಲಿ ಫೋಟೋಸು, ಅದು ಇದು ಅಂತೆಲ್ಲ ಒಳ್ಳೊಳ್ಳೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಸೀಮಂತನೂ ಚೆನ್ನಾಗಾಯಿತು, ಖುಷಿ ಖುಷಿಯಾಗಿ ಕಳಿಸ್ಕೊಟ್ವಿ. ಹಾಗೆ ಊಟ ಅಂತೂ ತುಂಬಾ ಸ್ವೀಟ್ಸ್ ಮಾಡಿಸಿದ್ರು ಮತ್ತು ತುಂಬಾ ವೆರೈಟೀಸ್ ಎಲ್ಲ ಮೆನ್ಯೂ ಕೊಟ್ಟು ಮಾಡಿಸಿದ್ದು. ನಮ್ಮದು ನನ್ನ Co-sister ಇನ್ನೇನು ಹೊರಡೋ ಟೈಮಲ್ಲಿ ಬಂದಳು ಲೇಟಾಗಿ. ಬಂದ್ಬಿಟ್ಟು ಅವಳು ನಾನು ಇಬ್ಬರು ಊಟಕ್ಕೆ ಕೂತ್ಕೊಂಡು ಸ್ವಲ್ಪ ಮಾತುಕತೆ ಆಡಿಕೊಂಡು ಫುಡ್ನ ಎಂಜಾಯ್ ಮಾಡ್ತಾಯಿದ್ದೋ. ಊಟ ಅಂತೂ ಲಿಟ್ರಲಿ ತುಂಬಾ ಚೆನ್ನಾಗಿ ಮಾಡಿದರು. ನಮ್ಮ ಗೃಹ ಪ್ರವೇಶದಲ್ಲಿ ಯಾರು ಮಾಡಿದ್ರೋ ಅವರೇ ಅಡುಗೆ ಮಾಡಿದ್ದಿದ್ದು ಭಟ್ರು. ಸೊ ಪಾಂಡವಪುರದಲ್ಲೆಲ್ಲ ಅವರು ತುಂಬ ಫೇಮಸ್ಸು, ತುಂಬಾ ಚೆನ್ನಾಗಿ ಮಾಡಿದರು. ನೋಡಿ, ಆ ಕಡೆ ಹೋಗ್ತಿದ್ದಂಗೆ ಮಕ್ಳುಗಳೆಲ್ಲ ಆ ಡೆಕೋರೇಷನ್ ಹೂವೆಲ್ಲ ಕಿತ್ತಿ, ನನ್ನ ಮಗಳು ನೋಡಿ ಹೆಂಗೆ ಆಟಾಡ್ತಿದ್ದಾಳೆ, ಆ ಹೂವೆಲ್ಲ ಎರಚ್ಕೊಂಡು ತುಂಬಾ ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾಯಿದ್ಲು. ಇದೆಲ್ಲ ಕ್ಯಾಮ್ರಾಮ್ಯಾನ್ ತೆಗ್ದಿರೋ ಫೋಟೋಸ್ನ ಸ್ವಲ್ಪ ಫೋಟೋ ಕಳಿಸ್ಕೊಟ್ಟಿದ್ಲು ಅವಳು, ಅದನ್ನು ಹಾಕಿದ್ದೀನಿ. ಖುಷಿ ಆಯಿತು ಒಂಥರ, ಫ್ಯಾಮಿಲಿಲಿ ಫಂಕ್ಷನ್ ಅಂದರೆ ಖುಷಿ ಆಗುತ್ತೆ ಅಲ್ವಾ. ಅದರಲ್ಲಿ ನನ್ನ ಮಗಳಿಗೆ ಬಿದ್ದುಬಿಟ್ಟು ಸ್ವಲ್ಪ ಗಾಯ ಎಲ್ಲ ಆಗಿತ್ತು. ನನಗೆ ಅಷ್ಟೊಂದೆಲ್ಲ ಫೋಟೋ ವೈಬ್ ಮಾಡೋಕ್ಕಾಗಲಿಲ್ಲ, ವೀಡಿಯೋ ಮಾಡಿಕೊಂಡು ವೈಬ್ ಮಾಡೋಕ್ಕೆ. ಅವಳು ಸ್ವಲ್ಪ ಹೊತ್ತು ಆ್ಯಕ್ಟಿವ್ ಆಗಿರ್ತಿದ್ಲು, ಸ್ವಲ್ಪ ಹೊತ್ತು ಅಳ್ತಿದ್ಲು ನನ್ನ ಮಗಳು. ಸೊ ಹಾಗಾಗಿ ಜಾಸ್ತಿ ಏನು ವೀಡಿಯೋ ಫೋಟೋ ತೆಗಿಲಿಲ್ಲ. I hope ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.